ಪ್ರೇಮ, ನೀನೊಂದು ಅದ್ಭುತ ಶಕ್ತಿ. ಮನಸ್ಸನ್ನು ಮಧುರಗೊಳಿಸಿ ಹೃದಯದಲ್ಲಿ ಮಾತನಾಡುವ ತಲ್ಲಣಗಳೇ ಮುಕ್ತವಾಗಿ ಬರೆದ ರಕ್ತ ಸಂಚಾರ. ಪ್ರತಿ ಜೀವಕ್ಕೂ ನೀನು ಹೊಸ ರೀತಿಯ ಅನುಭವ, ವರ್ಣಿಸಲಾಗದ ಸೂತ್ರ, ಪ್ರೌಢ ಪ್ರಬಂಧ. ನೀನು ಬರೀ ಕಾಮವಲ್ಲ, ಆಕರ್ಷಣೆ ಸಲ್ಲಾಪವಲ್ಲ, ಒಳತೋಟಿಗೆ ಲೇಪಿಸಿದ ಅಗಮ್ಯ ಸುಗಂಧ ದ್ರವ್ಯ. ನೀನು ಪರಸ್ಪರ ಅರ್ಥವಾಗುವ ತೆರೆದ ಪುಸ್ತಕ, ಹೊರಗಣ ನೋಟಕ್ಕೆ ಬಿಡಿಸಲಾಗದ ಹೊಗಟು, ನಂಬಿಕೆಯ ಸುಂದರ ಸುವರ್ಣಗಣಿ, ಹಾಗೆಯೇ ಮೈಮರೆಸುವ ಅಮಲು. ನೀನು ಶುದ್ಧ ಸುಯಿದಾನ. ಪ್ರೇಮ ಇಲ್ಲಿ ಪರಸ್ಪರ ಕಟ್ಟಿದ್ದೇ ಹೆಚ್ಚು, ಕೆಡವಿದ್ದು ಸ್ವಾರ್ಥಗಳ ನಡುವೆ ಆಲೋಚಿಸಿದ ದುರಂತ ಗೋಡೆಗಳನ್ನಷ್ಟೇ. ಅಲ್ಲಿಯೂ ಮತ್ತೆ ಮೆಲ್ಲನೆ ಸೃಷ್ಟಿಯಾದ ಗುರುತುಗಳಿವೆ. ಪ್ರೇಮವೇ, ನೀನು ಅನುಭವಿಸಿದವರಷ್ಟೇ ವ್ಯಾಖ್ಯಾನಿಸುವ ಮನದ ಗುಪ್ತನಿಧಿ, ಮನದ ಗುಪ್ತನಿಧಿ.